ಸರ್ ಹಾಗೆ ಅಣ್ಣ ಅಣ್ಣ ಅಟ್ಲೇ ಶ್ರೀಧರ್ ರೆಡ್ಡಿ.
ನಾರಾಯಣ ಪ್ರೀತ್ಯರ್ಥಂ ಶ್ರೀ ಭೂರಿಣಾಸನೆ ಶ್ರೀ ಪ್ರಸನ್ನಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ಪ್ರೀತ್ಯರ್ಥಂ
ಬೇಡ ಬಿಡು, ಆರ್ತಿ ಇದೆ ಬಿಡು.
ಶ್ವೇತವರಾಹಕಲ್ಪೆ ವೈವಸ್ವನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪಭರತವರ್ಷೆ ಭರತಖಂಡೇऽಸ್ಮಿन् ವರ್ತಮಾನೆ ವ್ಯಾವಹಾರಿಕ ಚಾಂದ್ರಮಾನೇನ ಅಸ್ಯಾ ಪ್ರಭುವಾ ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶೋಭಕೃನ್ನಾಮ ಸಂವತ್ಸರೆ ಉತ್ತರಾಯಣೇ ಶಿಶಿರಋತೌ ಫಾಲ್ಗುಣಮಾಸೆ ಶುಕ್ಲಪಕ್ಷೇ ದಶಮ್ಯಾಯಾಂ ಸುಜತೋ ವಾಸರಃ ವಾಸರಸ್ತು ವಾಸರಯುಕ್ತಾಯಾಂ ನಕ್ಷತ್ರ ಶುಭಯೋಗಕರಣ ಏವಂ ಗುಣವಿಶೇಷ ವಿಶಿಷ್ಟಾಮಸ್ಯಾಂ ಭಗವದಾನುಜ್ಞಯಾ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಭೂನಿಳಾಸನೆ ಶ್ರೀ ಶ್ರೀನಿವಾಸ ಸ್ವಾಮಿನಃ ಪ್ರೀತ್ಯರ್ಥಂ ವಿಶೇಷೇಣ ಸಾರ್ವಕಾಮಿಕ ದೈವಿಕ ನವಾನೇಕ ಮಹೋತ್ಸವೇ ಅಭ್ಯುದಯ ಬ್ರಹ್ಮೋತ್ಸವಾಖ್ಯೇಶ ಕರ್ಮಾಂಗಂ ಪ್ರಥಮ ದಿವಸೇ ಪ್ರಾತಃಕಾಲೇ ಮಾಧ್ಯಾಹ್ನಕಾಲೆ ವಿಶೇಷ ಪೂಜಾಖ್ಯೇಶ ಕರ್ಮಾಂಗಂ ರೂಪೇ ಬೃಹಸ್ಪತಿ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಇಮೇ ಧೂಪಾಸ್ವೇಪುನಾಥ ಮಹನ ಪ್ರಜಾನನ್ ವಾಯುಪ್ರಜಾಕಂ ಪರಿಗಮಸ್ಮಾನ್ ಆಯಾಹಿ ವೀತಯೇ ಆಯಾಹಿ ವೀತಯೇ
ಬೇಡ
ಕಾಮ್ಯಾರ್ಥಫಲಸಿದ್ಧ್ಯರ್ಥಂ ಶತಮಾನಂ ಭವತಿ ಸದಾ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಕಲ್ಯಾಣ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತೋ ಮಹಾಂತೋ ಅನುಗೃಹ್ಣಂತು.
ಸಾರಿಗೆ ಸಚಿವರು ಮತ್ತು ಮುಜರಾಯಿ ಖಾತೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಅವರು ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ನಮ್ಮೊಂದಿಗೆ. ನಿಮ್ಮ ಜೋರು ಚಪ್ಪಾಳೆ ಮೂಲಕ ಆ ಗೌರವಾನ್ವಿತ ಸನ್ಮಾನ್ಯ ಸಚಿವರಿಗೆ ನಾವು ರೆಡ್ಡಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಇಡೀ ರೆಡ್ಡಿ ಸಮುದಾಯದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮತ್ತು ಮುಜರಾಯಿ ಮಂತ್ರಿಗಳಾದ ನಮ್ಮ ರಾಮಲಿಂಗಾರೆಡ್ಡಿ ಅವ್ರಿಗೆ ಇನ್ನು ಆಯುಷ್ ಆಶೀರ್ವಾದ ಎಲ್ಲ ಕೊಟ್ಟು ಅವ್ರನ್ನ ದೇವ್ರು ಕಾಪಾಡಲಿ ಅಂತ ಕೊಟ್ಟು ಮುಗಿಸ್ತಾ ಇದ್ದೀನಿ.
ಅಲ್ವಾ? ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮದ ಮೊದಲನೇ ದಿನ ನಮ್ಮ ಸಮಾಜದವರು ಇಲ್ಲಿ ಪೂಜೆಯನ್ನು ಮೊದಲನೇ ದಿನ ತಾನೇ ಮಾಡೋದು. ಮೊದಲನೇ ದಿನ ನಾನು ಸುಮಾರು ಒಂದು 15-20 ವರ್ಷದಿಂದ ಬರ್ತಾ ಇದ್ದೀನಿ ಅಲ್ವಾ. ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ರೆಡ್ಡಿ ಜನಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಹಾಗೆ ಈ ನಮ್ಮ KGF ಮತ್ತೆ ಯುವ KGF ಮುಖ್ಯ ಸಂಘ, ಹಾಗೆ ಯುವ ಸಂಘ ಮತ್ತು ಬೇರೆ ಬೇರೆ ಬಂಗಾರಪೇಟೆಯವರು, ಚಂದ್ರಪ್ಪನವರು, ಹಾಗೆ ಎಲ್ಲ, ಮತ್ತೆ ನಮ್ಮ KC ರೆಡ್ಡಿಯವರ ಅಣ್ಣನ ತಮ್ಮನ ಮಗ, ತಮ್ಮನ ಅಣ್ಣನ ಮಗ ಅವರು ಕೂಡ ಬಂದಿದ್ದಾರೆ. ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರೇ ಮತ್ತೆ ಮುಂದೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜ ಮುಖಂಡರು ಮತ್ತು ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಹನೀಯರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಮತ್ತು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗಿದೆ. ಧರ್ಮ ಕಾರ್ಯಗಳು ಕಟ್ಟಿದ ಮೇಲೆ ಧರ್ಮ ಕಾರ್ಯಗಳು ನಡೀತಾ ಇರಬೇಕು, ಆಗ್ಲೇನೆ ದೇವಸ್ಥಾನಕ್ಕೆ ಒಂದು ಲಕ್ಷಣ. ಅದರಿಂದ ವಿಶೇಷವಾಗಿ ಇವತ್ತು ಪ್ರಥಮ ದಿನ ಪೂಜೆ ನಮ್ಮ ಒಂದು ಸಮಾಜದವರು ಇಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಮೊದಲು ಯಾರು ಇದನ್ನ ದೇವಸ್ಥಾನ ಕಟ್ಟಿದ್ರು, ಆ ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಬೆಂಬಲವನ್ನು ಕೊಟ್ಟರು ಅವರೆಲ್ಲರಿಗೂ ಕೂಡ ನಾವು ಸ್ಮರಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿ, ನನಗೆ ನಮ್ಮ ಈ ಭಾಗದ ಶಾಸಕರು ಇವತ್ತು ಚುನಾವಣೆ ಇದೆ, ಅದ್ರ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ. ದೇವಸ್ಥಾನದ ಬಗ್ಗೆ ನನ್ನ ಹತ್ರ 3-4 ವಿಚಾರ ಮಾತಾಡಿದ್ದಾರೆ. ಅದೇ ರೀತಿ KC ರೆಡ್ಡಿಯವರ ಇದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಚುನಾವಣೆ ಸಮಿತಿ ಇರೋದ್ರಿಂದ ನಾನೇನು ಅದ್ರ ಬಗ್ಗೆ ಏನು ಏನು ಮಾತಾಡದೆ ಎಲ್ರಿಗೂ ದೇವರು ಒಳ್ಳೇದು ಮಾಡ್ಲಿ.
ರೆಡ್ಡಿರವರು, ಹಪ್ಪಿರೆಡ್ಡಿರವರು, ಚಂದ್ರಾರೆಡ್ಡಿರವರು, ಕೃಷ್ಣಾರೆಡ್ಡಿ ಅಣ್ಣವರು ಎಲ್ಲ.
ಈಗ ನಮ್ಮಲ್ಲಿ chief minister, shadow chief minister, ಆಮೇಲೆ ಇದನ್ನ ಹೇಳಿದ್ದಾರೆ
Super super
super chief minister 1000 ಇದ್ಕೊಳ್ಳುತ್ತೆ. ಇವ್ರಿಗೆ ಯಾಕೆ ಬೇಕು? ನಿಮ್ದು ತೊಳ್ಕೊಳ್ಳಿ ನೀವು. ಮೋದಿಯವರು ನಮ್ಮ ದೇಶದ ಪ್ರಧಾನಿ. ಬರಗಾಲ ಬಂದು 6 ತಿಂಗಳಾಯ್ತು, 3 ಕಾಸು ಹಣ ಬಿಡುಗಡೆ ಮಾಡಲಿಲ್ಲ, ರೈತರ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಲಿಲ್ಲ. ಇವತ್ತು ಎಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಪೊಲೀಸು, ED, ID ಎಲ್ಲರನ್ನು ಕರ್ಕೊಂಡು ಇವತ್ತು ವೋಟ್ ಕೇಳಕ್ ಬರ್ತಾರೆ. BJP ಪಕ್ಷದವ್ರಿಗೆ ನಾಚಿಕೆ ಆಗ್ತದೆ.
ನಾಚಿಕೆ ಆಗ್ಬೇಕು. ರೈತರ ಕಷ್ಟದಲ್ಲಿದ್ದಾಗ, ಕುಡಿಯೋ ನೀರಿಗೆ ಆಹಾರ ಇದ್ದಾಗ ಕೇಂದ್ರ ಸರ್ಕಾರದಿಂದ ಬಿಡಿಗಾಸು ನೀರು ಸಹಾಯ ಮಾಡಲಿಲ್ಲ. ಈಗ ಬಂದ್ಬಿಟ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇವರಿಗೆ ಹೇಳುವಂತ ನೈತಿಕ ಹಕ್ಕು ಇವ್ರಿಗೆ ಯಾರಿಗೂ ಕೂಡ ಇಲ್ಲ. ಹೋದ್ಸಲಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ 29 ದಿನ ಬಂದ್ರು ಯಾರೋ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು 21 ದಿನ ಬಂದ್ರು. ಇವ್ರ ಮಕ ನೋಡಿ ಓಟ್ ಹಾಕದ ಕೇವಲ 65 ಸ್ಥಾನ ಬಂತು. ಈಗಲೂ ಅಷ್ಟೇ ಇವರಿಗೆ ಏನ್ ಕೆಲಸ ಮಾಡಿದಾರೆ ಅಂತ ಬರ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ ಇವರು, ನರೇಂದ್ರ ಮೋದಿ ಅವರು ಅಥವಾ ಅಮಿತ್ ಶಾ ಏನ್ ಕೆಲಸ ಮಾಡಿದಾರೆ ಅಂತ ಬರ್ತಾ ಇದಾರೆ ನೀವು ರಾಜ್ಯಕ್ಕೆ?
ಸರ್, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ
ಸರ್, ಎಲ್ಲ ಸರ್ವೇದು
ಆಮೇಲೆ ಎಲೆಕ್ಟ್ರಾಲ್ ಬಾಂಡ್ ಲೂಟಿ ಹೊಡಿತಾ ಇದ್ದಾರೆ ED, IT ಮತ್ತೆ ಯಾವುದು
bond
ಸುಪ್ರೀಂ ಕೋರ್ಟ್ ಅವರು ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳಿ ಕೇಳಿದ್ದಾರೆ.
ಇದನ್ನೆಲ್ಲ EDನ ಉಪಯೋಗಿಸ್ಕೊಂಡು ITನ ಉಪಯೋಗಿಸ್ಕೊಂಡು ಹೋಗಿ ಅವ್ರ ಮೇಲೆ ದಾಳಿ ಮಾಡೋದು, ಅವ್ರ ಹತ್ರ ವಸೂಲಿ ಮಾಡೋದು.
ಕಾಂಗ್ರೆಸ್ಗೂ ಬಂದಿದೆಯಲ್ಲ ಸರ್ ಬಾಂಡ್, ಇದು
ಅದು 7,000 ಕೋಟಿ ಅವ್ರದ್ದು.
ನಮ್ದು ಕಡಿಮೆ ಸೆಕೆಂಡ್ ಇದು.
ನಾವು ಇಲ್ಲಿ ನಾನು ಹೇಳ್ತಿರೋದು ಪ್ರಶ್ನೆ ಬೇರೆ, ಬಾಂಡ್ಸ್ ಎಲ್ಲರಿಗೂ ಬಂದಿರುತ್ತೆ. ಆದ್ರೆ IT ದಾಳಿ, ED ದಾಳಿ ಆದ ತಕ್ಷಣ ಇವ್ರಾಗ BJP bond ಕೊಡ್ತಾರೆ.
ಹೆಸರುಗಳು ಬಹಿರಂಗ ಪಡಿಸಕ್ಕೆ ಯಾಕೆ ಸರ್ ಹಿಂದೇಟಾಗ್ತದೆ?
ಮಾಡ್ಬೇಕೀಗ ಸುಪ್ರೀಂ ಕೋರ್ಟ್ ತೀರ್ಮಾನ ತಗೊಂಡಿದೆ, ಮಾಡ್ತಾರೆ. ಅಲ್ಲಿ IT ದಾಳಿ ಆಗುತ್ತೆ, ಇಲ್ಲಿ BJP ದುಡ್ಡು ಬರುತ್ತೆ. ED ದಾಳಿ ಆಗುತ್ತೆ, BJP ದುಡ್ಡು ಬರುತ್ತೆ.
ಸರ್, ಸರ್, ಕಾಂಗ್ರೆಸ್ನ ಗ್ಯಾರಂಟಿ, ಮೋದಿಯ ವಾರಂಟಿ ಗ್ಯಾರಂಟಿ ಏನು ಸರ್ ಅದು?
ನಾಚಿಕೆ ಆಗ್ಬೇಕು BJP. ಏನ್ ಮೋದಿ ಗ್ಯಾರಂಟಿ?
ಮೋದಿ ವಾರಂಟಿ.
ರೈತರಿಗೆ ಏನ್ 3 ಕಾಸು ಸಹಾಯ ಮಾಡ್ಲಿಲ್ಲ ಬರಗಾಲದಲ್ಲಿ, ಕುಡಿಯೋ ನೀರು ಸಹಾಯ ಮಾಡ್ಲಿಲ್ಲ, ಮಹಿಳೆಯರು ಸಹಾಯ ಮಾಡ್ಲಿಲ್ಲ, ಅಥವಾ ಯಾವುದೇ ವರ್ಗಕ್ಕೆ ಕರ್ನಾಟಕ ರಾಜ್ಯದ ಜನಕ್ಕೆ ಸಹಾಯ ಮಾಡ್ಲಿಲ್ಲ. ಸಾಲ ಮಾಡಿಟ್ಟು ಇದಾರಲ್ಲ ಅವರು ಮೋದಿ ಅವರು, ಅದೇ ದೊಡ್ಡ ಗ್ಯಾರಂಟಿ. 1947ರಿಂದ 2014ರವರೆಗೂ ನಮ್ಮ ದೇಶದ ಸಾಲ 54 ಲಕ್ಷ ಕೋಟಿ ಸಾಲ ಇತ್ತು. 2014ರಿಂದ 2024ರವರೆಗೂ 130 ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ಒಟ್ಟು ನಮ್ಮ ದೇಶದ ಸಾಲ 185 ಲಕ್ಷ ಚಿಲ್ಲರೆ ಕೋಟಿ. ಮೋದಿಯವರೊಬ್ಬರೇ 10 ವರ್ಷದಲ್ಲಿ 134 ಲಕ್ಷ ಕೋಟಿ ಸಾಲ ಮಾಡಿದ್ದೇ ಗ್ಯಾರಂಟಿ. ನಮ್ಮನ್ನೆಲ್ಲ ಸಾಲಗಾರ ಮಾಡ್ಬಿಟ್ಟಿದಾರಲ್ಲ, ಒಂದು ತಲೆ ಮೇಲೆ 1.5 ಲಕ್ಷ ಇದೆ ಇವತ್ತು ನಮ್ಮ ದೇಶದಲ್ಲಿ. ನಮ್ಮನ್ನು ಸಾಲ ಮಾಡಿದ್ದೇ ದೊಡ್ಡ ಗ್ಯಾರಂಟಿ.
ಸರ್, ಈ 5 ಗ್ಯಾರಂಟಿಯಿಂದ ನೀವು ನಂಬ್ಕೊಂಡಿದ್ದೀರಾ, ನಮಗೆ 20ಕ್ಕೆ ಮೇಲೆ ಸೀಟ್ ಬರುತ್ತೆ ಅಂದ್ಬಿಟ್ಟು.
ಜನ
ಎಷ್ಟು ಸೀಟ್ ಬರ್ತದೆ?
ಆದರೆ ಸರ್ವೆ ಪ್ರಕಾರ ನೋಡಿದ್ರೆ 5ರಿಂದ 6 ಮಾತ್ರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಒಂದ್ ನಿಮಿಷ ಇರಿ, ಜನ ಇಷ್ಟಪಟ್ಟು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಮತ್ತೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಮತ್ತೆ ನಾವೇನು ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದೀವಿ, ಅದಕ್ಕೆ 100ಕ್ಕೆ 100 ಭಾಗ ಈಡೇರಿಸ್ತೀವಿ ಅಂತ ಜನಕ್ಕೆ ಗೊತ್ತಿದೆ. ಯಾಕಂದ್ರೆ 13ರಿಂದ 18ವರೆಗೂ ನಾವು ಈಡೇರಿಸಿದ್ವಿ. BJP ಅವರು ಆಶ್ವಾಸನೆ, ನರೇಂದ್ರ ಮೋದಿ ಅವರು ಏನು 15-15 ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂದ್ರು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು, 20 ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿ ದೇಶದಲ್ಲಿ, ವಿದೇಶದಲ್ಲಿ ಇರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು, ಯಾವುದೂ ತರಲಿಲ್ಲ.
ಈ ಕೇಂದ್ರ ಸರ್ಕಾರ ಇವತ್ತು ಇಡಿನ ಬಿಡೋದು, ಆಮೇಲೆ ಐಟಿನ ಕಳಿಸೋದು, ದುಡ್ಡು ಅವ್ರ ಪಕ್ಷಕ್ಕೆ ವಸೂಲಿ ಮಾಡೋದು, ಲೂಟಿ ಮಾಡ್ತಾ ಇದ್ದಾರೆ.
ಸರ್ ಈಗ ಕೋಲಾರ ಸರ್ ಈಗ ಕೋಲಾರ
ಆಗುತ್ತೆ.
ಸರ್, ಈಗ ಜಿಲ್ಲಾ ಉಸ್ತುವಾರಿ, ಚುನಾವಣೆ ಉಸ್ತುವಾರಿ ತಗೊಂಡಿದ್ದೀರಾ, ಈಗ ಯಾವ ರೀತಿ ಸಿದ್ಧತೆಗಳಿದೆ ಜಿಲ್ಲೆಯಲ್ಲಿ? ಎಲ್ಲಿ ನೋಡ್ಬೇಕು ಎರಡು ಬಣ
ಈ ಸಲ 100ಕ್ಕೆ 100 ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ.
ಸರಿ, ಎರಡು ಬಣಗಳಿದೆಯಲ್ಲ ಸರ್, ಒಂದ್ ಕಡೆ ಕೊತ್ತೂರು ಮಂಜುನಾಥ್.
ಎಲೆಕ್ಷನ್ ಟೈಮಲ್ಲಿ ಎಲ್ಲ ಒಂದೇ ಬಣ.
ಇಲ್ಲ, ಇವಾಗ ರೈಟ್ಗೆ ಕೊಡಬೇಕು ಅಲ್ಲ ಸರ್, ರೈಟ್ಗೆ ಕೊಡಬೇಕು ಅಂತ ಹೇಳಿ ಕೊತ್ತೂರು ಮಂಜುನಾಥ್ ಅವರು
ಎಲೆಕ್ಷನ್ ಸಮಯದಲ್ಲಿ ರೈಟೋ ರೈಟ್, ಲೆಫ್ಟೋ ಸೆಂಟ್ರೋ ಯಾರು ಕೊಟ್ಟರು ಕಾಂಗ್ರೆಸ್ ಈ ಸಲ ಓಟ್ ಹಾಕೇ ಹಾಕ್ತಾರೆ.
ಲೆಫ್ಟ್ ಸೆಂಟ್ರು.
ಕಾರಣ ಏನಂದ್ರೆ, ಹಿಂದೆ 5 ವರ್ಷ ಬಿಜೆಪಿ ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ. ನಮ್ಮಲ್ಲಿ ಏನೋ ಒಳಗುಂಪು ಸ್ವಲ್ಪ ಜಗಳ ಇತ್ತು, ಆದ್ರೆ ಕೆಲಸ ಮಾಡೋದ್ರಲ್ಲಿ ಮುನಿಯಪ್ಪನವರು ಯಾವತ್ತೂ ಕೂಡ ಕೆಲಸ ಮಾಡೋದ್ರಲ್ಲಿ ಯಾವತ್ತೂ ಏನು ಹಿಂದೆ ಮುಂದೆ ಏನೇನು ಮಾಡಿಲ್ವಲ್ಲ
ಏನ್ ಬಂಡಾಯ ಆಗಿದ್ರು ಅವ್ರು ಯಾರು ಒಂದೇ ವೇದಿಕೆಗೆ ಬಂದಿಲ್ವಲ್ಲ ಸರ್ ಇವತ್ತವರೆಗೂ?
ಹೌದು ಹೌದು ಸರ್.
ಮುನಿಯಪ್ಪನವರು. ಕೆಲಸ ಮಾಡೋದ್ರಲ್ಲಿ ನಂಬರ್ 1 ಯಾವತ್ತು.
ಕೆಲವು ಡಿಸ್ಟಿಕ್ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಇವರು ಕ್ಯಾಂಡಿಡೇಟ್ ಇಲ್ಲ ಅಂತ ಒಂದು ಇದಾಗಿದೆ ಸರ್.
ಬಿಜೆಪಿ ಅವರು ಹೇಳ್ತಾರೆ.
ಆಮೇಲೆ ಇನ್ನು ಇದುವರೆಗೂ ಸರ್ ಇಷ್ಟು ದಿವಸ ಆಯ್ತು, ಇನ್ನು ನಿಮ್ಮ ಪೂರ್ಣ ಪ್ರಮಾಣದಲ್ಲಿ ಕ್ಯಾಂಡಿಡೇಟ್ಗಳನ್ನೇ ಕಣಕ್ಕಿಳಿಸಿಲ್ಲ.
ನಮ್ಮಲ್ಲಿ
ಆಮೇಲೆ ನೀವು ಎಲೆಕ್ಷನ್ ನಿಲ್ಬೇಕಂದ್ರೆ
ಇವತ್ತಿದೆ ಮೀಟಿಂಗ್ ನಡೀತಾ ಇದೆ, 19th meeting ಇದೆ, ಇವತ್ತು ಮೀಟಿಂಗ್ ಇದೆ, ನಾಳೆ ಎಲ್ಲ ಡಿಕ್ಲೇರ್ ಆಗ್ಬಿಡುತ್ತೆ.
ಸರ್, MP election ಆದ್ಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಇರಲ್ಲ ಅಂತ ಬೊಮ್ಮಾಯಿ ಹೇಳಿದ್ದಾರೆ ನಿನ್ನೆ, ಅದಕ್ಕೆ ಏನು ಹೇಳ್ತೀರಾ ಸರ್?
ಈಗ ಬೊಮ್ಮಾಯಿ ಅವ್ರಿಗೆ ಅಥವಾ ಆ ರೀತಿ ಹೇಳೋರಿಗೆ ಸ್ವಲ್ಪ ಯೋಚನೆ ಮಾಡಿ ತಲೆ ಉಪಯೋಗಿಸಿ ಮಾತಾಡಿದ್ರೆ ಸರಿ ಹೋಗುತ್ತೆ. ಬಿಜೆಪಿ 65 ಸ್ಥಾನ ಇದೆ, JDS 19 ಇದೆ. ಎಷ್ಟಾಯಿತು? 75, 84 ಆಯಿತು. ನಮ್ಮದು 84ಕ್ಕಿಂತಲೂ ಒಂದು ಸ್ಥಾನ 83ಕ್ಕೆ ಬಂದರೆ ಅವ್ರ ಸರ್ಕಾರ ರಚನೆ ಮಾಡ್ಬೋದು. 83 ಬರಬೇಕಾಗಿದ್ರೆ 55 ಜನ ರಾಜೀನಾಮೆ ಕೊಡ್ಬೇಕು. 55 ಜನ ರಾಜೀನಾಮೆ ಕೊಡೋಕ್ಕಾಗುತ್ತಾ? ಅವ್ರು ಸುಮ್ಮನೆ ತಲೆ ಏನೇನೋ ಮಾತಾಡ್ತಾರೆ. ಈ ಅಧಿಕಾರ ಕಳ್ಕೊಂಡ್ಬಿಟ್ಟವ್ರಲ್ಲ ಬಿಜೆಪಿಯವರು. ಈ ಮೀನ್ನ ನೀರಿಂದ ಮೀನ್ ತೆಗೆದು ಆಚೆ ಹಾಕ್ಬಿಟ್ರೆ ಒದ್ಲಾಡ್ತಾರಲ್ಲ, ಹಂಗ್ ಒದ್ಲಾಡ್ತಾ ಇದಾರೆ ಬಿಜೆಪಿ.
ಇಲ್ಲ, ಆಲ್ರೆಡಿ 25 ಶಾಸಕರು ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ ಅಂತ ಅಪ್ರೂವ್ ಹೇಳಿದಾರಲ್ಲ ಸರ್.
ಹೇಳ್ತಾರಪ್ಪ, ಕರ್ಕೊಂಡ್ಬಂದು ತೋರಿಸ್ಲಿ, ಕರ್ಕೊಂಡು ಹೋಗ್ಬಿಡಿ ನೋಡೋಣ.
Sir, DK Suresh doctor Manjunath ಬಗ್ಗೆ, sir DK Suresh doctor Manjunath ಬಗ್ಗೆ ತೀವ್ರವಾದ ಒಂದು ಇದೆ, ಹೇಗೆ ಅಲ್ಲಿ ಆಗುತ್ತೆ ಸರ್?
ಇಬ್ರು ಕರ್ಕೊಂಡು ಹೋಗ್ಲಿ ಸಾಕು.
ವರ್ಚಸ್ಸು ಈ ಸಲ ಇಲ್ಲ ಒಳ್ಳೆ.
DK Suresh ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಒಳ್ಳೆ ವರ್ಕರ್ ಅವರು. ಮಂಜುನಾಥ್ ಅವರು ಒಳ್ಳೆ ವ್ಯಕ್ತಿ, ಡಾಕ್ಟರ್ ಆಗಿದ್ದಾರೆ, ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಪಾರ್ಲಿಮೆಂಟಲ್ಲಿ ಮಾತ್ರ ಸುರೇಶ್.
Thank you.
ವರ್ಷದ ಜಾತ್ರಾ ಮಹೋತ್ಸವದ ಆರ್ಥಿಕ ಶುಭಾಶಯಗಳೆಲ್ಲರಿಗೂ. ಅದೇ ರೀತಿ 89ನೇ ವರ್ಷದ ಶಿಬಿಕ ವಾಹನೋತ್ಸವ ನಮ್ಮ ಜಾತ್ರೆಯ ಮೊದಲ ದಿನ ಸಮಸ್ತ ರೆಡ್ಡಿ ಕುಲಬಾಂಧವರಿಂದ ನಡೆಯುತ್ತಿರುವ 89ನೇ ವರ್ಷದ ಶಿಬಿಕ ವಾಹನೋತ್ಸವಕ್ಕೆ ಇಡೀ KGF ನಗರದ ಎಲ್ಲ ಭಕ್ತಾದಿಗಳಿಗೂ, ಗ್ರಾಮಾಂತರ ಭಾಗದ ಎಲ್ಲ ಭಕ್ತಾದಿಗಳಿಗೂ, ನಮ್ಮ ಜಿಲ್ಲೆ ಮತ್ತು ಹೊರ ಜಿಲ್ಲೆ ಹಾಗೂ ತಮಿಳುನಾಡು, ಆಂಧ್ರ ಭಾಗದಿಂದ ಬರುವ ಎಲ್ಲ ಭಕ್ತಾದಿಗಳಿಗೂ ಆತ್ಮೀಯ ಸ್ವಾಗತ. ಅದೇ ರೀತಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ವಿಶೇಷ ಅಭಿಷೇಕ, ಪೂಜೆ ಕಾರ್ಯಕ್ರಮ, ವೇಮನ ಕೀರ್ತನೆಗಳು, ಅನ್ನಮಯ್ಯ ಕೀರ್ತನೆಗಳು ಎಲ್ಲ ಮುಗಿದು ಮಹಾಮಂಗಳಾರತಿಯಾಗಿ ಇವಾಗ ಅನ್ನ ಪ್ರಸಾದ ನಡೀತಾ ಇದೆ. ಅನ್ನದಾನ ಎಲ್ಲರೂ ಬಂದು ಅನ್ನದಾನ ಮಾಡಬೇಕಾಗಿ ರೆಡ್ಡಿ ಚೌಲ್ಟ್ರಿಯಲ್ಲಿ ಎಲ್ಲರೂ ಒಂದು ವಿನಂತಿ ಮಾಡಿಕೊಂಡು, ಸಂಜೆ ವಿಶೇಷವಾದ ಮೊದಲ ಬಾರಿಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಬೆಂಗಳೂರು, ಚೆನ್ನೈ, ವೇಲೂರು, ತಿರುವಣ್ಣಾಮಲೆಯಿಂದ ಒಳ್ಳೆ ಆರ್ಕೆಸ್ಟ್ರಾ ನುರಿತ ತಂಡ ಹಾಗೂ ಸಿಂಗರ್ಸ್ ಬಂದು ಇಲ್ಲಿ ಆಡ್ತಾ ಇದ್ದಾರೆ. ನಮ್ಮ KGF ನಮ್ಮ ಕನ್ನಡ ಮೊದಲ ಆದ್ಯತೆ, ತೆಲುಗು, ತಮಿಳು ನಾವೆಲ್ಲರೂ ಅಣ್ಣತಮ್ಮಂದ್ರಂತೆ ಎಲ್ಲಾ ಭಾಷೆಯ ಸಿಂಗರ್ಸ್ ಬಂದು ಇಲ್ಲಿ ಅತ್ಯುತ್ತಮವಾದ ಒಂದು ಆರ್ಕೆಸ್ಟ್ರಾ ಇರುತ್ತೆ. ಸಾಯಂಕಾಲ ಬಂದು ಎಲ್ಲರೂ ವೀಕ್ಷಿಸಬೇಕು. ಎಲ್ಲಾ ಭಕ್ತಾದಿಗಳಿಗೂ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಅಕ್ಕ ಅಟ್ಲ ರಾ, ಅಟ್ಲ ಅట్లా అమ్మ అమ్మ కొంచెం అట్ల రామ్మా, కొంచెం అట్ల వెనక్కి రామ్మా, అప్పుడు కొంచెం ఇప్పుడు అమ్మ అట్ల రా. ಕೊಡಕ್ಕ
అయ్యమని చూడి
ಕೊಡಕ್ಕ ಹಂಗೆ ಕೊಟ್ಟು ಕಳ್ಸಕ್ಕ.
నన్ను ಕೊಡ್ತಾವ, అది నన్ను ಕೊಡ್ತಾವ ಒಟ್ಟ.
ఇట్ల రామా, இப்படி வாமா, அப்படி வாமா, இப்படி வாமா, இப்படி வாமா, ಕೊಡಕ್ಕ ಈಯಕ್ಕ.
అయ్యో. జరగలేదు వల్ల.
ಹಾಂ,
ಬೆಟ್ಟಮ್ಮನಹಳ್ಳಿ ನಂದು. ಇದು ಸುಮಾರು ನಾನು ಇಲ್ಲಿ ಅರ್ಶಿನ ಕುಂಕುಮ ಕೊಡ್ಬೇಕು ಅಂತ ದೇವ್ರ ದಯದಿಂದ ಅವ್ರಿಗೆಲ್ಲ ಆಯುಷು ಆರೋಗ್ಯ ಅವ್ರ ಮುತ್ತೈದ ಬಗ್ಗೆ ಉಳೀಲಿ ಅಂತ ನಾನು ಮನ್ಸಲ್ಲಿ ಅಂದ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ ಅರ್ಶಿನ ಕುಂಕುಮ ಕೊಡ್ತೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಕ್ಕ ಇದನ್ನ?
ನಾನು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ ಈ ಸೇವೆ, ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ. ಮೊದಲು ಅನ್ನದಾನ ಮಾಡಿದೆ, ವಾದ್ಯಕ್ಕೆ 3 ವರ್ಷ ಕೊಟ್ಟೆ ನನ್ನ ಯೋಗ್ಯತೆಗೆ. ಈಗ ಹೆಣ್ಮಕ್ಳಿಗೆ ಇವೆಲ್ಲ ಮಾಡೋದಕ್ಕಿಂತ ಹೆಣ್ಮಕ್ಳು ಒಂದು ಅರ್ಶಿನ ಕುಂಕುಮ ಇಟ್ಟು ಅವ್ರಿಗೆ ಆಶೀರ್ವಾದ ಇರ್ಲಿ, ದೇವರ ಆಶೀರ್ವಾದ ಅಂತ ನಾನು ಮನ್ಸಲ್ಲಿ ಅನ್ಕೊಂಡು ಅವ್ರಿಗೊಂದು ಆಶೀರ್ವಾದಿಸ್ತೀನಿ.
ಯಾವ ಒಂದು ಜಾತ್ರೆಗೆ ಇದನ್ನೆಲ್ಲ ಮಾಡೋದು?
ಇದು ನಮ್ಮ ವೆಂಕಟರಮಣ ಸ್ವಾಮಿ ಜಾತ್ರೆ, ನಮ್ಮ ರೆಡ್ಡಿ ಕುಲ ಬಾಂಧವ್ರ ಜಾತ್ರೆಗೆ ಮಾತ್ರನೇ ಮಾಡ್ತೀನಿ. ಮಿಕ್ಕ ಸಾಯಿಬಾಬಾ ದೇವಸ್ಥಾನದಲ್ಲಿ ಮಾಡ್ತೀನಿ, ಕದ್ರಿಪುರ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ರಥೋತ್ಸವಕ್ಕೆ 25ನೇ ತಾರೀಕು ಅಲ್ಲೂ ಕೊಡ್ತೀನಿ. ಏನೋ ಬಂದವ್ರಿಗೆ ಒಂದು ಆಶೀರ್ವಾದ ದೇವ್ರಿಗೂ ಸಿಗಲಿ ಅಂತ.
ಈಗ ನೀವು ಮಹಿಳೆಯಾಗಿ ಮಹಿಳೆಯರ ಬಗ್ಗೆ ಏನು ಹೇಳ್ತೀರಾ?
ಮಹಿಳೆಯರ ಬಗ್ಗೆ ಅದೇ ನನ್ಗೆ ಕರುಣೆ. ಅವರು ಒಂದು ವರ್ಷ ಕುಂಕುಮ ಇಟ್ಟಾಗ ನೀನು ಚೆನ್ನಾಗಿರಮ್ಮ ಅಂತ ಮನ್ಸಲ್ಲಿ ಅನ್ಕೋತಾರೆ. ಆದ್ರಿಂದ ನನ್ನ ಆರೋಗ್ಯ, ನನ್ನ ಗಂಡನ ಆರೋಗ್ಯ, ನನ್ನ ಮಕ್ಕಳ ಆರೋಗ್ಯ ಚೆನ್ನಾಗಿದೆ, ದೇವ್ರು ಚೆನ್ನಾಗಿ ಇಟ್ಟಿದ್ದಾರೆ. ಅವ್ರಂತ ಮಹಿಳೆಯರ ಆಶೀರ್ವಾದದಿಂದಾನೇ ನಾನ್ ಚೆನ್ನಾಗಿದ್ದೀನಿ ಅಂತ ನಂಬಿದ್ದೀನಿ.
ಈ ಮಹಿಳಾ ದಿನಾಚರಣೆ ಬಗ್ಗೆ ಒಂದು ಏನ್ ಹೇಳಿ?
ಮಹಿಳಾ ದಿನಾಚರಣೆ ಅಂದ್ರೆ ಅದೊಂದು ಸ್ವತಂತ್ರ ಮಹಿಳೆಯರಿಗೆ ಸಿಕ್ಕಿದೆ, ಅದು ತುಂಬಾ ವರ್ಷಗಳಿಂದ ಬಂದಿದೆ. ಅದನ್ನ ಒಂದು ಉಪಯೋಗಿಸ್ಕೊಂಡು ಮಹಿಳೆಯರು ಜಾಗೃತರಾಗ್ಬೇಕು, ಸದೃಢವಾಗಿ ಬದುಕಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಬೇಕು. ಆ ಒಂದು ದಿನ ಮಹಿಳಾ ದಿನಾಚರಣೆ ನಡೆಸೋದಕ್ಕಿಂತ ದಿನ ದಿನಾಚರಣೆ ತಿಳ್ಕೊಂಡು ಅವ್ರು ಬದುಕಬೇಕು ಅಂತ ಒಂದ್ ಸಂತೋಷ.